ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ಸ್ವಾಗತ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯಂದು ತುಳಸಿ ವಿವಾಹವನ್ನ ಆಚರಣೆಯನ್ನ ಮಾಡಲಾಗುತ್ತದೆ. ಅಂದ್ರೆ ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ಅಮಾವಾಸ್ಯೆ ಕಳೆದ ಹನ್ನೆರಡು ದಿನಕ್ಕೆ ಸರಿಯಾಗಿ ತುಳಸಿ ಪೂಜೆ ಅಥವಾ ತುಳಸಿ ವಿವಾಹವನ್ನ ಅಥವಾ ಉತ್ಥಾನ ದ್ವಾದಶಿ ಅಂತ ಏನ್ ಹೇಳ್ತೀವಿ ಹಬ್ಬವನ್ನ ಆಚರಣೆಯನ್ನ ಪ್ರತಿಯೊಬ್ಬರು ಕೂಡ ಮಾಡ್ತಾರೆ. ಈ ತುಳಸಿ ವಿವಾಹವನ್ನ ಮಾಡೋದು ತುಂಬಾನೇ ಒಂದು ಮನೆಯಲ್ಲಿ ಮಂಗಳಕರ ಅಂತಾನೆ ಹೇಳಲಾಗುತ್ತೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ವಿಶೇಷವಾದ ಮಾಸದಲ್ಲಿ ಈ ತುಳಸಿ ವಿವಾಹವನ್ನ ಆಚರಣೆ ಮಾಡೋದು ತುಂಬಾನೇ ಒಂದು ಶುಭ ಫಲಗಳನ್ನ ಪಡ್ಕೋಬಹುದು ಅಂತಾನೆ ಹೇಳ್ಬೋದು. ತುಳಸಿ ವಿವಾಹ ವಿವಾಹವನ್ನ ಮಾಡೋದಕ್ಕೆ ನಾನಿಲ್ಲಿ ಅಷ್ಟದಳ ಪದ್ಮ ರಂಗೋಲಿ, ಕುಬೇರ ರಂಗೋಲಿ, ಶ್ರೀಚಕ್ರ ರಂಗೋಲಿ, ಹಾಗೇನೆ ಶಂಕು ರಂಗೋಲಿನ ಹಾಕಿದ್ದೀನಿ. ಅಷ್ಟದಳ ಪದ್ಮ ರಂಗೋಲಿಯನ್ನ ಬರೆದು ಅದ್ರ ಮೇಲೆ ಒಂದು ಪೀಠವನ್ನ ಇಟ್ಟು ಅದ್ರ ಮೇಲೆ ನಾನು ತುಳಸಿ ಗಿಡವನ್ನ ಇಡ್ತಿದ್ದೀನಿ. ನೀವು ಇಷ್ಟು ರಂಗೋಲಿಗಳನ್ನ ಹಾಕೋದು ತುಂಬಾನೇ ಶುಭ ಅಂತಾನೆ ಹೇಳ್ಬೋದು. ತುಳಸಿ ವಿವಾಹದಲ್ಲಿ ವಿಷ್ಣುವಿಗೆ, ಲಕ್ಷ್ಮಿಗೆ ವಿಶೇಷವಾದ ರಂಗೋಲಿಗಳನ್ನ ಹಾಕೋದು ತುಂಬಾನೇ ವಿಶೇಷ. ಅರಿಶಿಣ ಕುಂಕುಮವನ್ನ ಇಡ್ತಾ ಇದ್ದೀನಿ. ಈಗ ಸ್ವಲ್ಪ ನೀರನ್ನ ಹಾಕ್ಬೇಕು. ವಿಷ್ಣುವಿನ ವಾಸ ಕಾರ್ತಿಕ ಮಾಸದಲ್ಲಿ ನೆಲ್ಲಿಕಾಯಿ ಗಿಡದಲ್ಲಿ ಇರುತ್ತೆ ಅಂತ ಹೇಳಲಾಗುತ್ತೆ. ಆದ್ರಿಂದ ಶ್ರೀ ವಿಷ್ಣುವಿನ ಸ್ವರೂಪವಾಗಿ ಇಲ್ಲಿ ಬೆಟ್ಟದ ನೆಲ್ಲಿಕಾಯಿ ಗಿಡವನ್ನ ತುಳಸಿ ಗಿಡದ ಪಕ್ಕದಲ್ಲಿ ಈ ತರ ನೆಡ್ಬೇಕು. ತುಳಸಿ ವಿವಾಹವನ್ನ ಯಾವುದೇ ಕಾರಣಕ್ಕೂ ಬೆಟ್ಟದ ನೆಲ್ಲಿಕಾಯಿ ಗಿಡ ಇಲ್ದಲೆ ಮಾಡುವಂತಿಲ್ಲ, ಅದು ಪರಿಪೂರ್ಣ ಆಗೋದಿಲ್ಲ. ಆದ್ರಿಂದ ನೀವು ತುಳಸಿ ಗಿಡದ ಪಕ್ಕದಲ್ಲಿ ಒಂದು ಬೆಟ್ಟದ ನೆಲ್ಲಿಕಾಯಿ ಗಿಡವನ್ನ ನೆಟ್ಟು ಇದ್ರ ಜೊತೆಗೆ ಶ್ರೀ ವಿಷ್ಣುವಿನ ಅಥವಾ ಕೃಷ್ಣನ ವಿಗ್ರಹ ನಿಮ್ಮ ಇದ್ರೆ ಅದನ್ನು ಕೂಡ ನೀವಿಲ್ಲಿ ತುಳಸಿ ಗಿಡದ ಪಕ್ಕದಲ್ಲಿ ಬಲಭಾಗಕ್ಕೆ ಇಡ್ಬೇಕು. ಈ ನೆಲ್ಲಿಕಾಯಿ ಗಿಡನೂ ಅಷ್ಟೇ ನೀವು ತುಳಸಿಯ ಬಲಭಾಗಕ್ಕೆ ಬರುವಂತೆನೆ ಕೂಡ ನೀವು ನೆಡ್ಬೇಕಾಗುತ್ತೆ. ನೀವು ತುಳಸಿ ಗಿಡಕ್ಕೆ ಸೀರೆಯನ್ನು ಕೂಡ ನೀವು ಉಡ್ಸಿ ನೀವು ಪೂಜೆಯನ್ನ ಮಾಡ್ಬೋದು. ನೋಡಿ, ಹಸಿರು ಬಳೆ ಮತ್ತೆ ಹಸಿರು ಸೀರೆಯನ್ನ ಉಡ್ಸಿ ಹೊತ್ತು ಪೂಜೆ ಮಾಡಿದ್ರೆ ತುಂಬಾನೇ ಒಳ್ಳೇದು. ಸೀರೆಯನ್ನ ಉಡ್ಸಿ ಪೂಜೆ ಮಾಡೋದಕ್ಕೆ ಆಗ್ಲಿಲ್ಲ ಅನ್ನೋರು ಬ್ಲೌಸ್ ಪೀಸ್ ಆದ್ರೂ ಸರಿ ನೀವು ತುಳಸಿ ಗಿಡಕ್ಕೆ ಇಟ್ಟು ಬಳೆಯನ್ನ ಇಟ್ಟು ಪೂಜೆಯನ್ನ ಮಾಡ್ಬೇಕಾಗುತ್ತೆ. ಅರಿಶಿಣ ಕುಂಕುಮವನ್ನ ನೆಲ್ಲಿಕಾಯಿ ಗಿಡ ಮತ್ತೆ ತುಳಸಿ ಗಿಡಕ್ಕೆ ಎರಡಕ್ಕೂ ಹಚ್ಚಾದ್ಮೇಲೆ ಗೆಜ್ಜೆ ವಸ್ತ್ರವನ್ನ ತಪ್ಪದಲೇನೆ ಹಾಕ್ಬೇಕು. ಅದಾದ್ಮೇಲೆ ಮಾಂಗಲ್ಯ ಧಾರಣೆಯನ್ನ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ತುಳಸಿ ವಿವಾಹ ತುಂಬಾನೇ ಒಂದು ಮಹತ್ವದ ದಿನ, ತುಂಬಾನೇ ಒಂದು ವಿಶೇಷವಾದ ಹಬ್ಬ ಅಂತಾನೆ ಹೇಳ್ಬೋದು. ಹಾಗಾಗಿ ಮಾಂಗಲ್ಯ ಧಾರಣೆಯನ್ನ ಮಾಡೋದನ್ನ ಮರೆಯೋದಕ್ಕೆ ಹೋಗ್ಬಾರ್ದು ಈ ದಿನ. ಆದ್ರಿಂದ ಪ್ರತಿಯೊಬ್ಬರು ಕೂಡ ತುಳಸಿ ವಿವಾಹ ದಿನ ಮಾಂಗಲ್ಯ ಧಾರಣೆ ಅಂದ್ರೆ ತುಂಬಾನೇ ಮಹತ್ವ ಅಂತಾನೆ ಹೇಳ್ತಾರೆ. ಹಾಗಾಗಿ ಮಾಂಗಲ್ಯ ಧಾರಣೆಯನ್ನ ಮಾಡಿದ ನಂತರ ಮಾಂಗಲ್ಯಕ್ಕೆ ಅರಿಶಿಣ ಕುಂಕುಮವನ್ನ ನಾವು ಇಟ್ಟು ಇದಕ್ಕೆ ಅಕ್ಷತೆಯನ್ನ ಹಾಕಿ ನಾವು ನಮಸ್ಕಾರವನ್ನ ಮಾಡ್ಕೋಬೇಕು. ಇದಾದ್ಮೇಲೆ ನಾವು ಹೂಗಳಿಂದ ಅಲಂಕಾರವನ್ನ ಮಾಡ್ಕೋಬೇಕು. ಯಾವುದೇ ಒಂದು ಶುಭ ಕಾರ್ಯಗಳೇ, ಅದ್ರಲ್ಲೂ ಮದ್ವೆ ಅಂದ್ರೆ ಮಲ್ಲಿಗೆ ಹೂವಂತೂ ಬಳಸಲೇಬೇಕು. ತುಳಸಿ ವಿವಾಹವಾದ್ರಿಂದ ವಿಷ್ಣುವಿನ ಮತ್ತು ಲಕ್ಷ್ಮಿಯ ಅನುಗ್ರಹಕ್ಕಾಗಿ ನಾವು ಒಂದು ಮೊಳವಾದರೂ ಸರಿ ಮಲ್ಲಿಗೆ ಹೂವನ್ನ ನಾವು ಈ ದಿನ ಬಳಸ್ಕೊಂಡ್ರೆ ಈ ಪೂಜೆಯ ಫಲ ನಮ್ಗೆ ಸಂಪೂರ್ಣವಾಗಿ ಸಿಗುತ್ತದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ತುಳಸಿ ಲಕ್ಷ್ಮೀ ದೇವಿಯ ಸ್ವರೂಪ ಅಂತ ಹೇಳಲಾಗುತ್ತೆ. ಆದ್ರಿಂದ ಲಕ್ಷ್ಮೀ ದೇವಿಗೆ ಸುಗಂಧ ಭರಿತವಾದ ಮಲ್ಲಿಗೆ ಹೂವು ಅಂದ್ರೆ ತುಂಬಾನೇ ಇಷ್ಟ. ಆದ್ರಿಂದ ತುಳಸಿ ವಿವಾಹದ ದಿನ ಮಲ್ಲಿಗೆ ಹೂವನ್ನ ಹಾಕೋದನ್ನ ಮರೀಲೇಬೇಡಿ. ನೋಡಿ, ಇವಾಗ ಎಲ್ಲಾನು ಅಲಂಕಾರ ಮಾಡ್ಕೊಂಡು ಆಗಿ ರಂಗೋಲಿಗಳನ್ನು ಕೂಡ ನಾವು ಹಾಕಿದ್ದೀವಿ. ಇವಾಗ ದೀಪಗಳನ್ನ ನಾವು ಹಚ್ಚಿಡ್ಬೇಕಾಗುತ್ತೆ. ಅದ್ರಲ್ಲೂ ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ಮುನ್ನೂರ ಅರವತ್ತೈದು ಬತ್ತಿಯಿಂದ ಮಾಡಿದಂತ ದೀಪವನ್ನ ನಾವು ಹಚ್ಚುವುದ್ರಿಂದ ತುಂಬಾನೇ ಒಂದು ವಿಶೇಷವಾದ ಫಲಗಳನ್ನ ಪಡ್ಕೋಬಹುದು. ಅದ್ರಲ್ಲೂ ಕಾರ್ತಿಕ ಮಾಸದಲ್ಲಿ ತುಳಸಿ ವಿವಾಹದ ದಿನ ಶುಕ್ರವಾರ ಬಂದಿರೋದು ತುಂಬಾನೇ ಒಂದು ಶುಭ ಅಂತಾನೆ ಹೇಳ್ಬೋದು. ಆದ್ರಿಂದ ಈ ದಿನ ನಾವು ಮುನ್ನೂರ ಅರವತ್ತೈದು ಬತ್ತಿಯಿಂದ ಮಾಡಿರುವಂತಹ ದೀಪಗಳನ್ನ ಆಗಿರ್ಬೋದು, ಹಾಗೇನೆ ನೆಲ್ಲಿಕಾಯಿ ಆರತಿಯನ್ನಾಗಿರ್ಬೋದು ಮಾಡಿದ್ರೆ ತುಂಬಾನೇ ಒಂದು ನಮ್ಮ ಆಸೆ ಆಕಾಂಕ್ಷೆಗಳು ತುಂಬಾನೇ ಬಹು ಬೇಗನೆ ಈಡೇರ್ತವೆ ಅಂತಾನೆ ಹೇಳ್ಬೋದು. ಯಾಕೆ ಇಷ್ಟೊಂದು ತುಳಸಿ ಮತ್ತೆ ವಿಷ್ಣುವಿಗೆ ವಿವಾಹವನ್ನ ಇಷ್ಟೊಂದು ವಿಜೃಂಭಣೆಯಿಂದ ನಾವು ಈ ದಿನ ಆಚರಣೆಯನ್ನ ಮಾಡ್ತೀವಿ ಅಂತ ನೋಡೋದಾದ್ರೆ, ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಂದು ಭಗವಾನ್ ವಿಷ್ಣುವು ತನ್ನ ನಾಲ್ಕು ತಿಂಗಳ ಯೋಗ ನಿದ್ರೆಯಿಂದ ಎಚ್ಚರಗೊಳ್ತಾನಂತೆ. ಅದಾದ ನಂತರ ದ್ವಾದಶಿ ತಿಥಿಯಂದು ಈ ತುಳಸಿ ವಿವಾಹವನ್ನ ನಡೆಸಲಾಗುತ್ತದೆ. ಆದ್ರಿಂದ ವಿಷ್ಣುವು ಎಚ್ಚರವಾಗುವಂತ ಸಂದರ್ಭದಲ್ಲಿ ಬೆಳಕಿನಿಂದ ಕೂಡಿರ್ಬೇಕು ಅಂತ ಹೇಳ್ತಾರೆ. ಹಾಗಾಗಿ ತುಳಸಿ ಕಟ್ಟೆ ಮುಂದೆ, ಹೊಸ್ತಿಲ ಬಳಿ, ಮನೆಯಲ್ಲಿ ಯಥೇಚ್ಛವಾಗಿ ಎಷ್ಟು ದೀಪಗಳಾಗುತ್ತೋ ಅಷ್ಟು ದೀಪಗಳನ್ನ ಹಚ್ಚಿಡ್ಬೇಕು. ನೆಲ್ಲಿಕಾಯಿ ದೀಪಾರಾಧನೆ ಆಗಿರ್ಬೋದು ಅಥವಾ ಮುನ್ನೂರ ಅರವತ್ತೈದು ಬತ್ತಿಗಳಿಂದ ಮಾಡಿರುವಂತಹ ದೀಪಾರಾಧನೆ ಆಗಿರ್ಬೋದು, ತುಪ್ಪದ ದೀಪಗಳು, ಹಾಗೇನೆ ಹಲವಾರು ದೀಪಗಳನ್ನ ಈ ದಿವಸದಲ್ಲಿ ಹಚ್ಚಿಡ್ತೀವಿ. ಯಾಕಂದ್ರೆ ಶ್ರೀ ವಿಷ್ಣು ಪರಮಾತ್ಮನು ನಾಲ್ಕು ತಿಂಗಳ ಯೋಗ ನಿದ್ರೆಯಿಂದ ಎಚ್ಚರವಾಗುವಂತಹ ಸಂದರ್ಭದಲ್ಲಿ ಬೆಳಕಿನಿಂದ ಯಾರ ಮನೆ ಇರುತ್ತದೋ ಆ ಮನೆ ಸದಾ ಬೆಳಕಿನತ್ತ ಬೆಳವಣಿಗೆಯನ್ನ ಹೊಂದಿ ಅಭಿವೃದ್ಧಿಯನ್ನ ಹೊಂದ್ತದೆ. ಸಿರಿ ಸಂಪತ್ತು ಸುಖ ಅಷ್ಟೈಶ್ವರ್ಯದಿಂದ ಆ ಮನೆ ಕೂಡಿರುತ್ತೆ ಅಂತ ಹೇಳಲಾಗುತ್ತೆ. ಆದ್ರಿಂದ ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ತುಳಸಿ ವಿವಾಹದ ದಿನ ನಾವು ಅನೇಕ ದೀಪಗಳನ್ನ ಹಚ್ಚುವುದು ತುಂಬಾನೇ ಒಳ್ಳೆಯದು. ವಿಷ್ಣು ಪರಮಾತ್ಮನ ಒಂದು ಅನುಗ್ರಹ ದೊರೆಯುತ್ತದೆ. ತುಳಸಿ ವಿವಾಹ ಅಥವಾ ಉತ್ಥಾನ ದ್ವಾದಶಿಯನ್ನ ಯಾರು ಭಕ್ತಿಯಿಂದ, ಶ್ರದ್ಧೆಯಿಂದ, ಪ್ರೀತಿಯಿಂದ ಮಾಡ್ತಾರೋ ಅಂಥವರಿಗೆ ಅನೇಕ ರೀತಿಯ ಶುಭ ಫಲಗಳು ದೊರೀತವಂತೆ. ಅಂದ್ರೆ ಕೆಲವೊಬ್ರು ಮನೆಯಲ್ಲಿ ಮದುವೆ ವಿಳಂಬ ಆಗ್ತಾ ಇರುತ್ತೆ, ಮದುವೆ ಮಾಡೋದಕ್ಕೆ ತುಂಬಾನೇ ಅಡಚಣೆಗಳು ಬರ್ತಾ ಇರುತ್ತೆ. ಅಂಥವರು ಈ ತುಳಸಿ ವಿವಾಹದ ಪೂಜೆಯ ದಿನ ನೀವು ಸರಳವಾಗಿ ತುಳಸಿ ವಿವಾಹದ ಹಬ್ಬವನ್ನು ಆಚರಣೆಯನ್ನು ಮಾಡೋದ್ರಿಂದ ಮನೆಯಲ್ಲಿ ಯಾವುದೇ ರೀತಿಯ ಅಡಚಣೆಗಳಿಲ್ಲದೆ ವಿವಾಹಗಳು ನಡೀತವೆ. ಹಾಗೆಯೇ ಒಂದು ಸಂತಾನ ಭಾಗ್ಯ ಯಾರಿಗಿಲ್ವೋ ಅಂಥವರು ಕೂಡ ಈ ತುಳಸಿ ವಿವಾಹವನ್ನ ಮಾಡೋದ್ರಿಂದ ಸಂತಾನ ಭಾಗ್ಯ ಕೂಡ ದೊರೆಯುತ್ತದೆ. ಮತ್ತೆ ಆರ್ಥಿಕ ಸಮಸ್ಯೆಗಳೆಲ್ಲ ನಿವಾರಣೆ ಆಗುತ್ತದೆ ಅಂತೆ ಈ ತುಳಸಿ ವಿವಾಹವನ್ನ ಆಚರಣೆಯನ್ನ ಮಾಡೋದ್ರಿಂದ. ಗಡ್ಡಿಯಿಂದ ನಾವು ಪೂಜೆಯನ್ನ ಮಾಡ್ಕೋಬೇಕಾಗತ್ತೆ. ತುಳಸಿ ಗಿಡಕ್ಕೆ ಮತ್ತೆ ವಿಷ್ಣುವಿನ ಸ್ವರೂಪವಾದಂತಹ ಬೆಟ್ಟದ ನೆಲ್ಲಿಕಾಯಿ ಗಿಡಕ್ಕೆ ನಾವು ಪೂಜೆಯನ್ನ ಸಲ್ಲಿಸ್ಬೇಕು. ಇದಾದ್ಮೇಲೆ ನಾನಿಲ್ಲಿ ನೈವೇದ್ಯವನ್ನ ಇಡ್ತಾ ಇದ್ದೀನಿ. ಹಣ್ಣುಗಳನ್ನ ನಾನಿಲ್ಲಿ ನೈವೇದ್ಯಕ್ಕಾಗಿ ಇಡ್ತಾ ಇದ್ದೀನಿ. ಹಾಗೆಯೇ ಒಂದು ಲೋಟ ಹಾಲನ್ನು ಕೂಡ ನಾನಿಲ್ಲಿ ನೈವೇದ್ಯಕ್ಕೆ ಅಂತ ಇಡ್ತೀನಿ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಯಾವ ರೀತಿ ಬೇಕಾದರೂ ನೈವೇದ್ಯವನ್ನ ಇಡ್ಬೋದು. ಪಾಯಸ ಆಗಿರ್ಬೋದು, ಕೋಸಂಬರಿ ಆಗಿರ್ಬೋದು, ಹೆಸರುಬೇಳೆ ಆಗಿರ್ಬೋದು. ಇವಾಗ ನಾನಿಲ್ಲಿ ಮುನ್ನೂರ ಅರವತ್ತೈದು ಬತ್ತಿಯಿಂದ ಮಾಡಿದಂಥ ದೀಪವನ್ನ ಆರಾಧನೆಯನ್ನ ಮಾಡ್ತಿದ್ದೀನಿ. ಈ ರೀತಿ ನಾವು ಕಾರ್ತಿಕ ಮಾಸದಲ್ಲಿ ಒಂದು ದಿನವಾದರೂ ಸರಿ ಈ ದೀಪವನ್ನು ಹಚ್ಚಿದ್ರೆ ತುಂಬಾನೇ ಬಹಳ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಈ ಐದು ಬೆಟ್ಟದ ನೆಲ್ಲಿಕಾಯಿ ದೀಪವನ್ನ ಹಚ್ತಾ ಇದ್ದೀನಿ. ನೆಲ್ಲಿಕಾಯಿ ಆರತಿಯನ್ನ ತುಳಸಿ ವಿವಾಹದ ದಿನ ಹಚ್ಚುವುದು ತುಂಬಾನೇ ಒಂದು ಶುಭ ಅಂತ ಹೇಳಲಾಗುತ್ತೆ. ಯಾಕಂದ್ರೆ ಶ್ರೀ ವಿಷ್ಣು ಪರಮಾತ್ಮನ ಅನುಗ್ರಹಕ್ಕಾಗಿ ಈ ಒಂದು ದೀಪಾರಾಧನೆಯನ್ನ ಮಾಡ್ಬೇಕು. ಈ ದೀಪವನ್ನ ಹಚ್ಚೋದಷ್ಟೇ ಅಲ್ಲ, ತುಳಸಿಗೂ ಕೂಡ ನಾವು ಬೆಳಗಿಸಿ ಇಡ್ಬೇಕಾಗುತ್ತೆ. ಈ ಬೆಟ್ಟದ ನೆಲ್ಲಿಕಾಯಿ ದೀಪವನ್ನ ಎರಡು, ಐದು, ಏಳು, ಒಂಬತ್ತು, ಹನ್ನೊಂದು ಈ ರೀತಿಯಾದ ಬಹುದು. ಈ ಕಾರ್ತಿಕ ಮಾಸದಲ್ಲಿ ನೀವು ಸಂಪೂರ್ಣವಾಗಿ ಪ್ರತಿನಿತ್ಯವೂ ಕೂಡ ಈ ದೀಪಾರಾಧನೆಯನ್ನ ಮಾಡೋದು ತುಂಬಾನೇ ಒಂದು ವಿಶೇಷವಾದ ಫಲಗಳನ್ನ ಪಡ್ಕೋಬಹುದು. ಅದರಲ್ಲೂ ಸೋಮವಾರ, ಶುಕ್ರವಾರ, ಶನಿವಾರ ವಿಶೇಷವಾಗಿ ದೀಪವನ್ನು ಹಚ್ಚಿದ್ರೆ ತುಂಬಾನೇ ಒಂದು ವಿಶೇಷವಾದ ಫಲಗಳನ್ನ ಹಾಗೇನೆ ನಿಮ್ಮ ಕೋರಿಕೆಗಳನ್ನ ನೀವು ಈಡೇರಿಸ್ಕೋಬಹುದು ಅಂತಾನೆ ಹೇಳ್ಬೋದು. ಧೂಪವನ್ನ ತೋರಿಸ್ತಾ ಇದ್ದೀನಿ. ಮಹಾಲಕ್ಷ್ಮಿಗೆ ವಿಷ್ಣುವಿಗೆ ಧೂಪವನ್ನ ತೋರಿಸೋದು ಕೂಡ ತುಂಬಾನೇ ಬಹಳ ಮುಖ್ಯ. ತುಳಸಿ ಗಿಡಕ್ಕೆ ಮಾತ್ರನೇ ಧೂಪವನ್ನ ಹಾಕೋದಲ್ಲ, ನಾವು ಇಡೀ ಮನೆಗೂ ಕೂಡ ಈ ದಿನ ತುಂಬಾನೇ ಶುಭ ದಿನ ಅಂತ ಹೇಳಲಾಗುತ್ತದೆ. ಯಾವುದೇ ಒಂದು ನೆಗೆಟಿವ್ ಎನರ್ಜಿ ಇದ್ರೂ ಕೂಡ ಅದು ರಿಮೂವ್ ಮಾಡುತ್ತೆ ಅಂತಾನೆ ಹೇಳ್ತಾರೆ ಈ ಧೂಪದ ಸುವಾಸನೆ. ಹಾಗೇನೆ ನಾವು ಮುನ್ನೂರ ಅರವತ್ತೈದು ದೀಪನ ಹಚ್ಚಿದೀವಿ. ಹಾಗೇನೆ ಒಂದು ನೆಲ್ಲಿಕಾಯಿಯ ದೀಪಾರಾಧನೆಯನ್ನು ಕೂಡ ಮಾಡಿದೀವಿ. ಇದಕ್ಕೂ ಕೂಡ ನಾವು ಧೂಪವನ್ನ ಬೆಳಗಿಸಿ ನಾವು ಇಡೀ ಮನೆ ಪ್ರತಿಯೊಂದು ಮೂಲೆಗಳಿಗೂ ಕೂಡ ನಾವು ಧೂಪವನ್ನ ಹಾಕ್ಬೇಕು. ಕೊನೆಯದಾಗಿ ನಾವು ಮಹಾಮಂಗಳಾರತಿಯನ್ನ ಮಾಡ್ಬೇಕಾಗುತ್ತೆ. ಇಷ್ಟು ಸರಳವಾಗಿ ನಾವು ಪೂಜೆಯನ್ನ ಮಾಡ್ಕೊಂಡ್ರೆ ಶ್ರೀ ವಿಷ್ಣು ಮತ್ತು ಲಕ್ಷ್ಮಿ ಅನುಗ್ರಹ ನಮ್ಗೆ ಸಂಪೂರ್ಣವಾಗಿ ಸಿಗುತ್ತದೆ ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೆ ನಾವು ಲಾಸ್ಟ್ ನಲ್ಲಿ ನಾವು ಕೊನೆಯದಾಗಿ ಒಂದು ದೃಷ್ಟಿ ಆರತಿಯನ್ನು ಕೂಡ ನಾವು ಮಾಡ್ಕೊಬೇಕು. ಇದ್ರ ನಾವೇ ಇಷ್ಟೊಂದು ಅಲಂಕಾರವನ್ನ ಮಾಡಿ ನಾವು ನೋಡಿರ್ತೀವಲ್ವಾ, ದೃಷ್ಟಿ ಆಗಿರುತ್ತೆ ಅಂತ ನಾವ್ ಈ ತರ ದೃಷ್ಟಿ ಆರತಿನ ಮಾಡ್ಬೇಕಾಗುತ್ತೆ. ಒಂದು ಐದು ಜನ ಮುತ್ತೈದೆಯರನ್ನ ಕರೆಸಿ ಅರಿಶಿಣ, ಕುಂಕುಮ ಮತ್ತೆ ತಾಂಬೂಲವನ್ನ ನಮ್ ಕೈಲಾದ್ರೆ ಕೊಟ್ಟು ಅವರಿಂದ ನಾವು ಆಶೀರ್ವಾದವನ್ನ ತೆಗೆದುಕೊಂಡಾದ್ಮೇಲೆ ನಾವು ಈ ತರ ಕೆಂಪಾರತಿಯನ್ನ ಮಾಡಿ ನಾವು ಇದನ್ನ ಯಾರು ತುಳಿದಿರುವಂತ ಜಾಗಕ್ಕೆ ತಗೊಂಡೋಗಿ ಹಾಕ್ಬೇಕು. ಹಾಗೇನೆ ಇದನ್ನ ಬೆಳಿಗ್ಗೆ ಮತ್ತೆ ಪೂಜೆ ಮಾಡೋರು ಮತ್ತೆ ಸಾಯಂಕಾಲನೂ ಕೂಡ ನೀವು ಪೂಜೆಯನ್ನ ಎರಡು ಟೈಮು ಮಾಡ್ಕೊಬೇಕು. ಹಾಗೇನೆ ದೃಷ್ಟಿ ಆರತಿನೂ ಅಷ್ಟೇ, ನೀವು ಎರಡು ಟೈಮು ಕೂಡ ನೀವು ದೃಷ್ಟಿ ಆರತಿಯನ್ನ ತೆಗಿಬೇಕಾಗುತ್ತೆ. ಇಂಥ ಒಂದು ಶುಭ ಫಲವನ್ನ ಕೊಡುವಂತ ತುಳಸಿ ವಿವಾಹವನ್ನ ಯಾವ ರೀತಿ ಸರಳವಾಗಿ ಮಾಡೋದು ಅಂತ ನೋಡ್ದು, ಹಾಗೇನೆ ಯಾವ ಶುಭ ಮುಹೂರ್ತಗಳಲ್ಲಿ ಪೂಜೆಯನ್ನ ಮಾಡ್ಕೊಂಡ್ರೆ ನಮ್ಗೆ ಒಂದು ವಿಶೇಷವಾದ ಫಲ ದುಪ್ಪಟ್ಟು ನಮ್ಗೆ ಸಿಗ್ತದೆ ಅಂತ ನೋಡೋದಾದ್ರೆ, ವರ್ಷದಲ್ಲಿ ಇಪ್ಪತ್ನಾಲ್ಕು ಏಕಾದಶಿಗಳು ಬರುತ್ತವೆ. ಅದ್ರಲ್ಲಿ ತುಂಬಾನೇ ವಿಶೇಷವಾದದ್ದು ಕಾರ್ತಿಕ ಮಾಸದಲ್ಲಿ ಬರುವಂತಹ ದೇವೋತ್ಥಾನ ಏಕಾದಶಿ ಬಹಳ ಮುಖ್ಯವಾದದ್ದು ಅಂತ ಹೇಳ್ತಾರೆ. ಹಾಗಾದ್ರೆ ಇಂತಹ ತುಂಬಾನೇ ವಿಶೇಷವಾಗಿರುವಂತಹ ಈ ಶುಭ ದಿನದಲ್ಲಿ ನಾವು ತುಳಸಿ ವಿವಾಹವನ್ನ ಯಾವ ಸಮಯದಲ್ಲಿ ಮಾಡ್ಕೊಂಡ್ರೆ ನಮ್ಗೆ ಒಂದು ಪೂಜೆಯ ಫಲ ಸಂಪೂರ್ಣವಾಗಿ ಸಿಗುತ್ತದೆ ಅಂತ ನೋಡೋದಾದ್ರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಶು ಪೂಜೆಯನ್ನ ಮಾಡ್ಕೊಂಡ್ರೆ ತುಂಬಾನೇ ಒಂದು ಒಳ್ಳೆಯ ಫಲಗಳನ್ನ ನಿರೀಕ್ಷಣೆಯನ್ನ ಮಾಡ್ಬೋದು. ಅಂದ್ರೆ ಮೂರು ಗಂಟೆ ಮೂವತ್ತು ನಿಮಿಷದಿಂದ ಐದು ಗಂಟೆ ನಲವತ್ತೈದು ನಿಮಿಷದ ಒಳಗೆ ತುಳಸಿ ವಿವಾಹದ ಒಂದು ಪೂಜೆಯನ್ನ ಮಾಡ್ಕೊಂಡ್ರೆ ವಿಶೇಷವಾದ ಫಲಗಳನ್ನ ಪಡ್ಕೊಬೋದು. ನೀವು ತುಳಸಿ ವಿವಾಹವನ್ನ ರಾಹುಕಾಲದಲ್ಲಿ ಹೊರತುಪಡಿಸಿ ಮಾಡಬಹುದು. ಈ ಎರಡೂ ಸಮಯದಲ್ಲೂ ನಿಮ್ ಕೈಲಿ ಮಾಡೋದಿಕ್ಕೆ ಆಗಲ್ಲ ಅಂದ್ರೆ ತುಂಬಾನೇ ವಿಶೇಷವಾದ ಒಂದು ಲಗ್ನದಲ್ಲಿ ಅಂದ್ರೆ ರೋಹಿಣಿ ನಕ್ಷತ್ರದಲ್ಲಿ ಬಂದಿರುವಂತಹ ತುಳಸಿ ಪೂಜೆಯನ್ನ ಗೋಧೂಳಿ ಸಮಯದಲ್ಲಿ ಮಾಡ್ಕೊಂಡ್ರೆ ತುಂಬಾನೇ ಒಂದು ಶುಭ ಫಲಗಳನ್ನ ಪಡ್ಕೋಬಹುದು. ಹಾಗಿದ್ರೆ ನೀವು ಗೋಧೂಳಿ ಸಮಯದಲ್ಲಿ ಪೂಜೆಯನ್ನ ಮಾಡ್ಕೊಳ್ಳೋದಾದ್ರೆ ನಾಲ್ಕು ಗಂಟೆ ಮೂವತ್ತು ನಿಮಿಷದಿಂದ ಏಳು ಗಂಟೆ ಒಳಗಡೆ ನೀವು ಒಂದು ಈ ಪೂಜೆಯನ್ನ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೇದು. ಆದಷ್ಟು ನೀವು ಆರ್ಥಿಕ ಸಮಸ್ಯೆಗಳಾಗಿರ್ಬೋದು, ಒಂದು ವಿವಾಹದ ಸಮಸ್ಯೆಗಳಾಗಿರ್ಬೋದು, ಒಂದು ಸಂತಾನದ ಸಮಸ್ಯೆಗಳು ಪ್ರತಿ ಒಂದನ್ನು ಕೂಡ ಈ ಪೂಜೆಯಿಂದ ನೀವು ನಿವಾರಣೆಯನ್ನ ಮಾಡ್ಕೋಬಹುದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ದಿನದಲ್ಲಿ ತುಳಸಿ ವಿವಾಹನ ಯಾವ ರೀತಿ ಸಾಂಪ್ರದಾಯಿಕವಾಗಿ ಸರಳವಾಗಿ ಮಾಡ್ಕೊಬೋದು ಅನ್ನೋ ಮಾಹಿತಿನ ನಿಮ್ಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ದಿನಗಳಲ್ಲಿ ಮುನ್ನೂರ ಅರವತ್ತೈದು ಬತ್ತಿಯಿಂದ ಮಾಡಿರುವಂತಹ ದೀಪವನ್ನ ಯಾವ ರೀತಿ ಮಾಡ್ಬೇಕು ಅನ್ನೋ ಮಾಹಿತಿನ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ಕಾರ್ತಿಕ ಮಾಸದಲ್ಲಿ ಬರುವಂತಹ ವಿಶೇಷ ದಿನಗಳು, ವಿಶೇಷ ಫಲಗಳು, ಹಾಗೆಯೇ ವಿಶೇಷ ದೀಪಾರಾಧನೆಗಳು ಯಾವುವು ಅಂತ ಪ್ರತಿಯೊಂದು ಉಪಯುಕ್ತ ಮಾಹಿತಿಗಳನ್ನ ನಿಮ್ಗೆ ಆದಷ್ಟು ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ.
ಅದಕ್ಕೋಸ್ಕರ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಿಂದಿನ ವಿಡಿಯೋಗಳಲ್ಲಿ ಉಪಯುಕ್ತ ಮಾಹಿತಿಯೊಂದಿಗೆ ನಾನು ನಿನ್ನ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ವಿಡಿಯೋಗಳನ್ನ ನೋಡ್ತೀರಿ, ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.